ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವೆ ಅಧಿಕಾರ ಹಂಚಿಕೆ ಗುದ್ದಾಟ ತಾರಕಕ್ಕೇರಿದೆ. ಸಿದ್ದರಾಮಯ್ಯ ಸಿಎಂ ಆಗಿ ಎರಡೂವರೆ ವರ್ಷ ಸಮೀಪಿಸ್ತಾ ಇದ್ದಂತೆ ಡಿಕೆ ಶಿವಕುಮಾರ್ ಹೈಕಮಾಂಡ್ ಮೇಲೆ ಭಾರಿ ಒತ್ತಡ ಹೇರೋದಕ್ಕೆ ಶುರು ಮಾಡಿದ್ದಾರೆ. ಮೊನ್ನೆ ಮೊನ್ನೆ ಹೈಕಮಾಂಡ್ ಭೇಟಿಯಾಗಿರುವ ಡಿಕೆಶಿ ವರಿಷ್ಠರ ಮುಂದೆ ಕಿಡಿಕಾರಿದ್ದಾರಂತೆ. ಅಧಿಕಾರ ಹಂಚಿಕೆ ಸೂತ್ರವನ್ನ ನೀವು ಜಾರಿ ಮಾಡಬೇಕು ಅಂತ ಕೆಲವು ರಾಜ್ಯಗಳ ಉದಾಹರಣೆ ಸಮೇತ ಬಿಚ್ಚಿಟ್ಟಿದ್ದಾರಂತೆ. ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಸಚಿವರು ನಿಮ್ಮ ಬಳಿ ಹೇಳಿದ್ದಾರೆ, ಅದಕ್ಕೆ ನಾನು ಸ್ಪಂದಿಸ್ತೇನೆ. ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡಲು ಸಿದ್ಧ, ಆದರೆ ಅಧಿಕಾರ ಹಂಚಿಕೆ ಸೂತ್ರವನ್ನ ಕ್ಲಿಯರ್ ಮಾಡಿ ಅಂತ ಹೈಕಮಾಂಡ್ಗೆ ಷರತ್ತು ಹಾಕಿದ್ರಂತೆ. ಅಲ್ಲದೆ ಅಕ್ಟೋಬರ್ ಮೂವತ್ತೊಂದರ ಒಳಗೆ ಪವರ್ ಶೇರಿಂಗ್ ಬಗ್ಗೆ ನೀವು ಮಾತನಾಡಬೇಕು, ಇಲ್ಲದಿದ್ರೆ ಏನಾಗುತ್ತೆ ಅನ್ನೋದನ್ನ ಮೂರು ರಾಜ್ಯದಲ್ಲಾದ ಕಾಂಗ್ರೆಸ್ ಪರಿಸ್ಥಿತಿಯನ್ನ ಉದಾಹರಣೆ ಕೊಟ್ಟು ಎಚ್ಚರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ಡಿಸೆಂಬರ್ ಒಳಗೆ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅನ್ನೋ ಚರ್ಚೆ ಶುರುವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಿಎಂ ಪಟ್ಟವನ್ನು ಒಮ್ಮೆಯಾದರೂ ಅಲಂಕರಿಸಬೇಕು ಅಂತ ಹಠಕ್ಕೆ ಬಿದ್ದಿರುವ ಡಿಕೆಶಿ ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಸಿದ್ದು ಬಣದವರು ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿಎಂ ಆಗಿ ಮುಂದುವರಿಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈ ಕಾರಣಕ್ಕೆ ಡಿಕೆಶಿಗೆ ಕುರ್ಚಿ ಕೈ ತಪ್ಪೋ ಆತಂಕ ಶುರುವಾಗಿದ್ದು, ಈ ಬಾರಿಯ ಅವಕಾಶವನ್ನ ಕಳ್ಕೊಂಡಿದ್ರೆ ಸಿಎಂ ಪಟ್ಟ ಕೈ ತಪ್ಪಬಹುದು ಅನ್ನೋದನ್ನ ಅರಿತ ಡಿಕೆಶಿ ಸೀದಾ ಹೈಕಮಾಂಡ್ ಬಳಿ ಹೋಗಿ ಅಧಿಕಾರ ಹಂಚಿಕೆ ಸೂತ್ರ ಜಾರಿ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಅಷ್ಟೇ ಅಲ್ಲ, ಅಕ್ಟೋಬರ್ ಮೂವತ್ತೊಂದರ ಒಳಗೆ ಇದನ್ನ ಕ್ಲಿಯರ್ ಮಾಡಬೇಕು ಅಂತ ಡೆಡ್ಲೈನ್ ಕೊಟ್ಟಿದ್ದಾರಂತೆ. ಒಂದು ವೇಳೆ ನೀವು ಪವರ್ ಶೇರಿಂಗ್ ಬಗ್ಗೆ ಬಾಯಿ ಬಿಡದಿದ್ರೆ ಏನಾಗುತ್ತೆ ಅನ್ನೋದನ್ನ ಡಿಕೆಶಿ ಮೊದಲು ಉದಾಹರಣೆ ಕೊಟ್ಟಿದ್ದೆ ರಾಜಸ್ಥಾನ ರಾಜಕಾರಣ. ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಇನ್ನೂರು ಸ್ಥಾನದಲ್ಲಿ ನೂರು ಸ್ಥಾನ ಗೆದ್ದಿದ್ದ ಕಾಂಗ್ರೆಸ್ ರಾಜಸ್ಥಾನದಲ್ಲಿ ಅಧಿಕಾರ ಹಿಡಿದಿತ್ತು. ಆಗ ರಾಜಸ್ಥಾನದಲ್ಲಿ ಹೈಕಮಾಂಡ್ ಅಧಿಕಾರ ಸೂತ್ರ ಹೆಣೆದಿತ್ತು. ಮೊದಲ ಅವಧಿಗೆ ಅಶೋಕ್ ಗೆಹ್ಲೋಟ್ ಸಿಎಂ ಆಗಬೇಕು, ಬಳಿಕ ಸಚಿನ್ ಪೈಲಟ್ ಸಿಎಂ ಆಗಬೇಕು ಅಂತ ಸೂಚನೆ ಕೊಡಲಾಯಿತು. ಸೇಮ್ ಟು ಸೇಮ್ ಕರ್ನಾಟಕದ ರಾಜಕಾರಣದಂತೆ ಇತ್ತು. ಸಿದ್ದು ಜಾಗದಲ್ಲಿ ಅಶೋಕ್ ಗೆಹ್ಲೋಟ್, ಡಿಕೆಶಿ ಜಾಗದಲ್ಲಿ ಸಚಿನ್ ಪೈಲಟ್ ಇದ್ರು. ಎರಡೂವರೆ ವರ್ಷದ ಬಳಿಕ ಅಶೋಕ್ ಗೆಹ್ಲೋಟ್ ಸಿಎಂ ಸ್ಥಾನವನ್ನ ಬಿಟ್ಟುಕೊಡಲಿಲ್ಲ. ಕೊನೆಗೆ ರೆಸಾರ್ಟ್ ರಾಜಕಾರಣ ಶುರುವಾಯಿತು, ಫೈಟ್ ಶುರುವಾದವು. ಆದರೆ ಗೆಹ್ಲೋಟ್ ಮಾತ್ರ ಸಿಎಂ ಸ್ಥಾನ ಬಿಟ್ಟುಕೊಡಲಿಲ್ಲ. ಬಳಿಕ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ನಡೆಯಿತು, ಕಾಂಗ್ರೆಸ್ ಸೋಲ್ತು. ಇದನ್ನೇ ಡಿಕೆಶಿ ಉದಾಹರಣೆ ಕೊಟ್ಟಿದ್ದಾರಂತೆ. ಆತ್ಮೀಯರೇ, ಡಿಕೆಶಿ ಕೊಟ್ಟ ಉದಾಹರಣೆ ಇಷ್ಟೇ ಅಲ್ಲ, ಮಧ್ಯಪ್ರದೇಶದಲ್ಲಾದ ಅಧಿಕಾರ ಹಂಚಿಕೆ ಬಗ್ಗೆಯೂ ನೆನಪು ಮಾಡಿದ್ರಂತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಮಧ್ಯಪ್ರದೇಶದಲ್ಲಿ ನೂರ ಹದಿನಾಲ್ಕು ಸ್ಥಾನ ಗೆದ್ದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು. ಅಲ್ಲಿ ಕೂಡ ಅಧಿಕಾರ ಹಂಚಿಕೆ ಸೂತ್ರ ಮಾಡಿ ಮೊದಲ ಅವಧಿಗೆ ಕಮಲ್ನಾಥ್, ಎರಡನೇ ಅವಧಿಗೆ ಜ್ಯೋತಿರಾದಿತ್ಯ ಸಿಂಧಿಯಾಗೆ ಅವಕಾಶ ಅಂತ ಹೇಳಲಾಯಿತು.
ಎರಡೂವರೆ ವರ್ಷ ಸಿಂಧಿಯಾ ಕಾದ್ರು, ಆದರೆ ಅಧಿಕಾರ ಹಂಚಿಕೆ ಸೂತ್ರ ಆಗಲಿಲ್ಲ. ಹೈಕಮಾಂಡ್ ಕೂಡ ಮನ್ಸು ಮಾಡಲಿಲ್ಲ. ಸಿಂಧಿಯಾ ಅವರು ಕೇಳುವಷ್ಟು ಕೇಳಿದ್ರು, ನೋಡುವಷ್ಟು ನೋಡಿದ್ರು. ಕೊನೆಗೆ ಇಪ್ಪತ್ತೆರಡು ಶಾಸಕರ ರಾಜೀನಾಮೆ ಕೊಡಿಸಿ ಬಿಜೆಪಿಗೆ ಹೋದರು. ಕಾಂಗ್ರೆಸ್ ಸರ್ಕಾರ ಬಿಟ್ಟು ಬಿಜೆಪಿ ಗೆದ್ದು ಶಿವರಾಜ್ ಸಿಂಗ್ ಚೌಹಾಣ್ ಸಿಎಂ ಆದರು. ಬಳಿಕ ಛತ್ತೀಸ್ಗಢದಲ್ಲೂ ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಭೂಪೇಶ್ ಬಘೇಲ್ ಮತ್ತು ಸಿಂಗ್ ದೇವ್ ಮಧ್ಯೆ ಸಿಎಂ ಪೈಪೋಟಿ ಇರುತ್ತೆ. ಇಲ್ಲೂ ಅಧಿಕಾರ ಹಂಚಿಕೆ ಸೂತ್ರ ಮಾಡಿ ಭೂಪೇಶ್ಗೆ ಮೊದಲು, ಬಳಿಕ ಎರಡನೇ ಅವಧಿಗೆ ಸಿಂಗ್ ದೇವ್ಗೆ ಸಿಎಂ ಪಟ್ಟ ಅಂತ ಹೈಕಮಾಂಡ್ ಹೇಳುತ್ತೆ. ಆದರೆ ಇಲ್ಲೂ ಕೂಡ ಬಘೇಲ್ಗೆ ಸಿಎಂ ಸ್ಥಾನ ಬಿಟ್ಕೊಡಲ್ಲ. ಸಿಂಗ್ ದೇವ್ ಅದೆಷ್ಟೇ ಸರ್ಕಸ್ ಮಾಡಿದ್ರೂ ಸಿಎಂ ಆಗಲಿಲ್ಲ. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯಮಾನವಾಗಿ ಸೋಲುತ್ತೆ. ಎಲ್ಲೆಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಮಾಡಿದ್ರು ಅಲ್ಲೆಲ್ಲ ಕಾಂಗ್ರೆಸ್ ನೆಲಕಚ್ಚಿದೆ. ಇದು ನೆನಪಲ್ಲಿರಲಿ. ಕರ್ನಾಟಕ ರಾಜಕಾರಣದ ಬಗ್ಗೆ ಸ್ಪಷ್ಟ ನಿಲುವು ತಾಳಿ ಅಂತ ಹೈಕಮಾಂಡ್ಗೆ ಡಿಕೆಶಿ ಎಚ್ಚರಿಕೆ ನೀಡುವ ಕೆಲಸ ಮಾಡಿದ್ದಾರಂತೆ. ಆತ್ಮೀಯರೇ, ಒಂದು ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಅದರದ್ದೇ ಆದ ಗೌರವ ಇರುತ್ತೆ. ಹೀಗಿದ್ದಾಗ ನನ್ನ ಬಗ್ಗೆ ಹೋದಲ್ಲಿ ಬಂದಲ್ಲಿ ಅಧ್ಯಕ್ಷರು ಬದಲಾವಣೆ ಆಗಬೇಕು ಅಂತೆಲ್ಲ ಹೇಳ್ತಾ ಬರೋದು ಶೋಭೆ ತರಲ್ಲ. ಈ ವಿಚಾರಗಳೆಲ್ಲ ಸಿದ್ದರಾಮಯ್ಯ ಅವರಿಗೂ ಗೊತ್ತಿದೆ. ಆದರೂ ಅವರು ಸುಮ್ಮನಿದ್ದಾರೆ. ಇದಕ್ಕೆಲ್ಲ ಬ್ರೇಕ್ ಬೀಳಬೇಕು ಅಂತ ಹೇಳಿದ್ದಾರಂತೆ. ಜೊತೆಗೆ ತಾವೇ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ಯಾಕೆ ಮುಂದುವರಿಬೇಕು, ಪಕ್ಷಕ್ಕೆ ಸಂಘಟನಾತ್ಮಕವಾಗಿ ಆಗುವ ನಷ್ಟಗಳ ಬಗ್ಗೆಯೂ ವಿವರಿಸಿದ್ದಾರಂತೆ. ಡಿ ಕೆ ಶಿವಕುಮಾರ್ ಸಿಎಂ ಪಟ್ಟ ಏರ್ಲೇಬೇಕು ಅಂತ ಜಿದ್ದಿಗೆ ಬಿದ್ದಿದ್ದಾರೆ. ಇತ್ತ ಸಿದ್ದರಾಮಯ್ಯ ಸಿಎಂ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ತಮ್ಮ ಆಪ್ತರ ಮೂಲಕವೇ ಚದುರಂಗದಾಟ ಆಡ್ತಿದ್ದಾರೆ. ಅಧಿಕಾರ ಹಂಚಿಕೆ ಸೂತ್ರದಡಿ ಸಿಲುಕಿ ಹೈಕಮಾಂಡ್ ಇಕ್ಕಟ್ಟಿಗೆ ಸಿಲುಕಿದೆ. ಇದೆಲ್ಲದರ ಮಧ್ಯೆ ಡಿಕೆಶಿ ತುಂಬಾನೇ ನಂಬುವ, ತಮ್ಮ ಪಾಲಿಗೆ ಗುರುಗಳು ಅಂತ ನಂಬ್ಕೊಂಡಿರೋ ಕಾಡಸಿದ್ದೇಶ್ವರ ಮಠದ ನೊಣವಿನಕೆರೆ ಶ್ರೀಗೂ ಕೂಡ ಮತ್ತೊಂದು ಭವಿಷ್ಯ ನುಡಿದಿದ್ದಾರೆ. ರೈತರು, ವರ್ತಕರು ಮತ್ತು ಭಕ್ತರ ಸಂಕಲ್ಪದಂತೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ. ಆದರೆ ಎಷ್ಟು ದಿನದಲ್ಲಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಾನು ಹಾಗೂ ಡಿ ಕೆ ಶಿವಕುಮಾರ್ ಹೋಗಿ ಪವಿತ್ರ ಗಂಗಾ ಸ್ನಾನ ಮಾಡಿದ್ದೇವೆ, ಅಲ್ಲಿ ಸಂಕಲ್ಪವನ್ನು ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಈ ಮೂಲಕ ಡಿಕೆಶಿ ಸಿಎಂ ಆಗ್ತಾರೆ ಅನ್ನೋ ಮಾತಿಗೆ ಮತ್ತಷ್ಟು ಬಲ ನೀಡಿದ್ದಾರೆ. ಒಟ್ನಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ಕಾಂಗ್ರೆಸ್ನಲ್ಲಿ ಕಿಚ್ಚು ಹಚ್ಚಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೋ ನೋಡಬೇಕು. ಆತ್ಮೀಯರೇ, ನಿಮ್ಮ ಪ್ರಕಾರ ಡಿಕೆಶಿ ಸಿಎಂ ಆಗಬೇಕಾ ಬೇಡವಾ, ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿಬೇಕಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.